ನೀಡಿದೆ. ಇದು ದೊಡ್ಡ ಮಟ್ಟದಲ್ಲಿ ಇವತ್ತು ಹಲ್ಚಲಿಗೆ ಕಾರಣವಾಯಿತು. ಏನು ಆ ರಿಪೋರ್ಟ್, ಬನ್ನಿ ನೋಡೋಣ.
ವಕ್ಫ್ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಕಾರ. ಮುಸ್ಲಿಮೇತರರ ನೇಮಕಾತಿಗೆ ಸುಪ್ರೀಂ ತಡೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಪ್ರಶ್ನಿಸಿ ಸಲ್ಲಿಸಲಾದ 70ಕ್ಕೂ ಹೆಚ್ಚು ಅರ್ಜಿಗಳ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಿತು. ವಿಚಾರಣೆ ಬಳಿಕ ಮಧ್ಯಂತರ ಆದೇಶ ಹೊರಡಿಸಿದ ತ್ರಿಸದಸ್ಯ ಪೀಠ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಿರಾಕರಿಸಿದೆ. ಅಲ್ಲದೆ ಮುಂದಿನ ವಿಚಾರಣೆವರೆಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವ ರೀತಿಯಲ್ಲಿ ಸೂಚಿಸಿದೆ. ಕೇಂದ್ರ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳಿಗೆ ಮುಸ್ಲಿಮೇತರರನ್ನ ನೇಮಕ ಮಾಡುವಂತಿಲ್ಲ ಅಂತಲೂ ತಿಳಿಸಿದೆ. ವಕ್ಫ್ ಕಾಯ್ದೆ ಬದಲಾವಣೆ ಆಗುತ್ತಾ ದೇಗುಲಗಳಲ್ಲಿ ಮುಸ್ಲಿಮರಿಗೆ ಅವಕಾಶವಿದೆಯಾ ಎಂದು ಪ್ರಶ್ನೆ ಮಾಡಿದ್ದ ಕೋರ್ಟ್ಗೆ ಈ ಕುರಿತು ಉತ್ತರಿಸಲು ಸೂಚಿಸಿದೆ. ಅಲ್ಲಿಯವರೆಗೆ ವಕ್ಫ್ ಮಂಡಳಿಗಳಿಗೆ ನೇಮಕಾತಿ ಮಾಡುವಂತಿಲ್ಲ. ಸೆಕ್ಷನ್ 9, 14ರ ಅಡಿ ವಕ್ಫ್ ಕೌನ್ಸಿಲ್ ನೇಮಕಾತಿ ಮಾಡಂಗಿಲ್ಲ. ಯಾವುದೇ ವಕ್ಫ್ ಆಸ್ತಿಯನ್ನ ಡಿನೋಟಿಫೈ ಮಾಡುವಂತಿಲ್ಲ. ಗೊತ್ತುಪಡಿಸಿದ ಡಿಸಿಯಲ್ಲಿ ಯಾವುದೇ ಬದಲಾವಣೆ ಮಾಡಂಗಿಲ್ಲ. ಮುಂದಿನ ವಿಚಾರಣೆಗೆ ಐವರು ಅರ್ಜಿದಾರರು ಮಾತ್ರ ಇರಬೇಕು. ದಾಖಲೆ ಇಲ್ಲದೆ ಕೇವಲ ಬಳಕೆ ಕಾರಣಕ್ಕೆ ಹಕ್ಕು ಸಾಧಿಸಲಾಗದು. ಹೆಚ್ಚಿನ ವಿವರಗಳನ್ನು ಸಲ್ಲಿಸಲು ಸರ್ಕಾರಿ ವಕೀಲರಿಗೆ ಕೋರ್ಟ್ ಒಂದು ವಾರದ ಕಾಲಾವಕಾಶವನ್ನ ನೀಡಿದೆ. ನೋಡಲ್ ಕೌನ್ಸಿಲ್ ನೇಮಕಾತಿ ಮಾಡಲು ಕೇಂದ್ರಕ್ಕೆ ಸೂಚನೆ ನೀಡಿದೆ.
अदालत ने कहा कि जो वक्फ बाय यूजर है, जो रजिस्टर्ड हैं और गजेटेड हैं, उसको गवर्नमेंट डी नोटिफाई नहीं करेगी टिल the next date. तो बड़ी इंपॉर्टेंट बात है कि जो रजिस्टर्ड एंड गजेटेड हैं वही सिर्फ डी नोटिफाई नहीं होंगे, उसके अलावा संशोधन के हिसाब से सरकार कार्रवाई करने को स्वतंत्र है और जो संशोधित कानून है उस पर किसी भी तरह का अंतरिम आदेश नहीं है और अगली तारीख तक।
Supreme Court ಮಧ್ಯಂತರ ಆದೇಶದ ಬೆನ್ನಲ್ಲೇ ರಿಯಾಕ್ಟ್ ಮಾಡಿರೋ ಎಐಎಂಐಎಂ ಮುಖ್ಯಸ್ಥ, ಇದೊಂದು ಅಸಂವಿಧಾನಿಕ ಕಾಯ್ದೆಯಾಗಿದೆ, ಇದರ ವಿರುದ್ಧ ನಮ್ಮ ಹೋರಾಟ ಮುಂದುವರೆಯಲಿದೆ ಎಂದಿದ್ದಾರೆ.
Court has said that the Central Waqf Council and the State Waqf Board will not be constituted. Waqf by user cannot be deleted. Now, there are other provisions also which we as a party have come to the Honorable Supreme Court that calling it unconstitutional. Now, whenever it will be heard, our counsel, Mr. Nizam Pasha, on behalf of me, will be arguing it. As you know very well that during the deliberations of the Joint Working Committee, I have given a Dyson report opposing all the amendments that were proposed by the government.
ಇನ್ನು ಮುಂದಿನ ವಿಚಾರಣೆ ಮೇ 5ರಂದು ನಡೆಯಲಿದೆ. ಅಲ್ಲಿಯವರೆಗೆ ಯಾವುದೇ ನಿರ್ಧಾರ ಕೈಗೊಳ್ಳದಂತೆ ಕೋರ್ಟ್ ಸೂಚಿಸಿದೆ. ಆದರೆ ವಕ್ಫ್ ಕಾಯ್ದೆಗೆ supreme court ಗ್ರೀನ್ ಸಿಗ್ನಲ್ ನೀಡುತ್ತಾ ಅಥವಾ ಬ್ರೇಕ್ ಹಾಕುತ್ತಾ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ.
News desk, Republic Kannada.
ನಟ ಅಭಿಮಾನಿಗಳ ದಳಪತಿ ವಿಜಯ್ ವಿರುದ್ಧ ಮುಸ್ಲಿಂ ಸಮುದಾಯ ತಿರುಗಿಬಿದ್ದಿದೆ. ತಮಿಳಿಗ ವೆಟ್ರಿಕಳಗಂ ಪಾರ್ಟಿ ಕಟ್ಟಿ ರಾಜಕೀಯಕ್ಕೆ ಧುಮುಕಿರುವ ದಳಪತಿ ವಿರುದ್ಧ ಮೌಲ್ವಿಯೊಬ್ಬರು ಫತ್ವಾ ಹೊರಡಿಸಿದ್ದಾರೆ. ಕ್ರಿಶ್ಚಿಯನ್ ಧರ್ಮದವರಾದ ಜೋಸೆಫ್ ವಿಜಯ್ ಇತ್ತೀಚೆಗೆ ಇಫ್ತಾರ್ ಕೂಟ ಹಮ್ಮಿಕೊಂಡಿದ್ರು. ಆ ಇಫ್ತಾರ್ ಕೂಟಕ್ಕೆ ಮದ್ಯವ್ಯಸನಿಗಳು, ಜೂಜುಕೋರರನ್ನು ಆಹ್ವಾನ ಮಾಡಿದ್ರಂತೆ. ಆದ್ದರಿಂದ ಫತ್ವಾ ಹೊರಡಿಸಲಾಗಿದೆ. ಜೊತೆಗೆ ಅವರ ಕತ್ತಿ ಹಾಗೂ ಬೀಸ್ಟ್ ಸಿನಿಮಾಗಳಲ್ಲಿ ಮುಸ್ಲಿಮರನ್ನ ಬಹಳ ಕೀಳಾಗಿ ಚಿತ್ರೀಕರಿಸಲಾಗಿದೆ. ಹಾಗಾಗಿ ಮುಸ್ಲಿಮರು ಸಪೋರ್ಟ್ ಮಾಡಬಾರದು ಅಂತ ಹೇಳಿ ಒಂದು ಫತ್ವಾ ಹೊರಡಿಸಿದ್ದಾರೆ. ಓಕೆ, ಇವಿಷ್ಟು ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ ನೀಡಿದೆ. ಇದು ದೊಡ್ಡ ಮಟ್ಟದಲ್ಲಿ ಇವತ್ತು ಹಲ್ಚಲ್ಗೆ ಕಾರಣವಾಯಿತು. ಏನ ರಿಪೋರ್ಟ್, ಬನ್ನಿ ನೋಡೋಣ.
ವಕ್ಫ್ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಕಾರ. ಮುಸ್ಲಿಮೇತರರ ನೇಮಕಾತಿಗೆ ಸುಪ್ರೀಂ ತಡೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಪ್ರಶ್ನಿಸಿ ಸಲ್ಲಿಸಲಾದ 70ಕ್ಕೂ ಹೆಚ್ಚು ಅರ್ಜಿಗಳ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಿತು. ವಿಚಾರಣೆ ಬಳಿಕ ಮಧ್ಯಂತರ ಆದೇಶ ಹೊರಡಿಸಿದ ತ್ರಿಸದಸ್ಯ ಪೀಠ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಿರಾಕರಿಸಿದೆ. ಅಲ್ಲದೆ ಮುಂದಿನ ವಿಚಾರಣೆವರೆಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವ ರೀತಿಯಲ್ಲಿ ಸೂಚಿಸಿದೆ. ಕೇಂದ್ರ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳಿಗೆ ಮುಸ್ಲಿಮೇತರರನ್ನ ನೇಮಕ ಮಾಡುವಂತಿಲ್ಲ ಅಂತಲೂ ತಿಳಿಸಿದೆ. ವಕ್ಫ್ ಕಾಯ್ದೆ ಬದಲಾವಣೆ ಆಗುತ್ತಾ? ದೇಗುಲಗಳಲ್ಲಿ ಮುಸ್ಲಿಮರಿಗೆ ಅವಕಾಶವಿದೆಯಾ ಎಂದು ಪ್ರಶ್ನೆ ಮಾಡಿದ್ದ ಕೋರ್ಟ್ಗೆ ಈ ಕುರಿತು ಉತ್ತರಿಸಲು ಸೂಚಿಸಿದೆ. ಅಲ್ಲಿಯವರೆಗೆ ವಕ್ಫ್ ಮಂಡಳಿಗಳಿಗೆ ನೇಮಕಾತಿ ಮಾಡುವಂತಿಲ್ಲ. ಸೆಕ್ಷನ್ 9, 14ರ ಅಡಿ ವಕ್ಫ್ ಕೌನ್ಸಿಲ್ ನೇಮಕಾತಿ ಮಾಡಂಗಿಲ್ಲ. ಯಾವುದೇ ವಕ್ಫ್ ಆಸ್ತಿಯನ್ನ ಡಿನೋಟಿಫೈ ಮಾಡುವಂತಿಲ್ಲ. ಗೊತ್ತುಪಡಿಸಿದ ಡಿಸಿಯಲ್ಲಿ ಯಾವುದೇ ಬದಲಾವಣೆ ಮಾಡಂಗಿಲ್ಲ. ಮುಂದಿನ ವಿಚಾರಣೆಗೆ 5 ಅರ್ಜಿದಾರರು ಮಾತ್ರ ಇರಬೇಕು. ದಾಖಲೆ ಇಲ್ಲದೆ ಕೇವಲ ಬಳಕೆ ಕಾರಣಕ್ಕೆ ಹಕ್ಕು ಸಾಧಿಸಲಾಗದು. ಹೆಚ್ಚಿನ ವಿವರಗಳನ್ನು ಸಲ್ಲಿಸಲು ಸರ್ಕಾರಿ ವಕೀಲರಿಗೆ ಕೋರ್ಟ್ ಒಂದು ವಾರದ ಕಾಲಾವಕಾಶವನ್ನ ನೀಡಿದೆ. ನೋಡಲ್ ಕೌನ್ಸಿಲ್ ನೇಮಕಾತಿ ಮಾಡಲು ಕೇಂದ್ರಕ್ಕೆ ಸೂಚನೆ ನೀಡಿದೆ.
अदालत ने कहा कि जो वक्फ बाय यूजर है, जो रजिस्टर्ड हैं और गजेटेड हैं, उसको गवर्नमेंट डी नोटिफाई नहीं करेगी टिल the next date. तो बड़ी इंपॉर्टेंट बात है कि जो रजिस्टर्ड एंड गजेटेड हैं वही सिर्फ डी नोटिफाई नहीं होंगे, उसके अलावा संशोधन के हिसाब से सरकार कार्रवाई करने को स्वतंत्र है और जो संशोधित कानून है उस पर किसी भी तरह का अंतरिम आदेश नहीं है और अगली तारीख तक।
supreme court ಮಧ್ಯಂತರ ಆದೇಶದ ಬೆನ್ನಲ್ಲೇ ರಿಯಾಕ್ಟ್ ಮಾಡಿರೋ ಎಐಎಂಐಎಂ ಮುಖ್ಯಸ್ಥ, ಇದೊಂದು ಅಸಂವಿಧಾನಿಕ ಕಾಯ್ದೆಯಾಗಿದೆ, ಇದರ ವಿರುದ್ಧ ನಮ್ಮ ಹೋರಾಟ ಮುಂದುವರೆಯಲಿದೆ ಎಂದಿದ್ದಾರೆ.
Court has said that the Central Waqf Council and the State Waqf Board will not be constituted. Waqf by user cannot be deleted. Now, there are other provisions also, which we as a party have come to the Honorable Supreme Court that calling it unconstitutional. Now, whenever it will be heard, our counsel, Mr. Nizam Pasha, on behalf of me, will be arguing it. As you know very well, that during the deliberations of the Joint Working Committee, I have given a Dyson report opposing all the amendments that were proposed by the government.
ಇನ್ನು ಮುಂದಿನ ವಿಚಾರಣೆ ಮೇ 5ರಂದು ನಡೆಯಲಿದೆ. ಅಲ್ಲಿಯವರೆಗೆ ಯಾವುದೇ ನಿರ್ಧಾರ ಕೈಗೊಳ್ಳದಂತೆ ಕೋರ್ಟ್ ಸೂಚಿಸಿದೆ. ಆದರೆ ವಕ್ಫ್ ಕಾಯ್ದೆಗೆ supreme court ಗ್ರೀನ್ ಸಿಗ್ನಲ್ ನೀಡುತ್ತಾ ಅಥವಾ ಬ್ರೇಕ್ ಹಾಕುತ್ತಾ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. News desk, Republic Kannada.
ನಟ ಅಭಿಮಾನಿಗಳ ದಳಪತಿ ವಿಜಯ್ ವಿರುದ್ಧ ಮುಸ್ಲಿಂ ಸಮುದಾಯ ತಿರುಗಿಬಿದ್ದಿದೆ. ತಮಿಳಿಗ ವೆಟ್ರಿಕಳಗಂ ಪಾರ್ಟಿ ಕಟ್ಟಿ ರಾಜಕೀಯಕ್ಕೆ ಧುಮುಕಿರುವ ದಳಪತಿ ವಿರುದ್ಧ ಮೌಲ್ವಿಯೊಬ್ಬರು ಫತ್ವಾ ಹೊರಡಿಸಿದ್ದಾರೆ. ಕ್ರಿಶ್ಚಿಯನ್ ಧರ್ಮದವರಾದ ಜೋಸೆಫ್ ವಿಜಯ್ ಇತ್ತೀಚೆಗೆ ಇಫ್ತಾರ್ ಕೂಟ ಹಮ್ಮಿಕೊಂಡಿದ್ರು. ಆ ಇಫ್ತಾರ್ ಕೂಟಕ್ಕೆ ಮದ್ಯವ್ಯಸನಿಗಳು, ಜೂಜುಕೋರರನ್ನು ಆಹ್ವಾನ ಮಾಡಿದ್ರಂತೆ. ಆದ್ದರಿಂದ ಫತ್ವಾ ಹೊರಡಿಸಲಾಗಿದೆ. ಜೊತೆಗೆ ಅವರ ಕತ್ತಿ ಹಾಗೂ ಬೀಸ್ಟ್ ಸಿನಿಮಾಗಳಲ್ಲಿ ಮುಸ್ಲಿಮರನ್ನ ಬಹಳ ಕೀಳಾಗಿ ಚಿತ್ರೀಕರಿಸಲಾಗಿದೆ. ಹಾಗಾಗಿ ಮುಸ್ಲಿಮರು ಸಪೋರ್ಟ್ ಮಾಡಬಾರದು ಅಂತೇಳಿ ಒಂದು ಫತ್ವಾ ಹೊರಡಿಸಿದ್ದಾರೆ. ಓಕೆ, ಇವಿಷ್ಟು ಇದರ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು ನೀಡಿದೆ. ಇದು ದೊಡ್ಡ ಮಟ್ಟದಲ್ಲಿ ಇವತ್ತು ಹಲ್ಚಲ್ಗೆ ಕಾರಣವಾಯಿತು. ಏನ ರಿಪೋರ್ಟ್, ಬನ್ನಿ ನೋಡೋಣ.
ವಕ್ಫ್ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಕಾರ. ಮುಸ್ಲಿಮೇತರರ ನೇಮಕಾತಿಗೆ ಸುಪ್ರೀಂ ತಡೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಪ್ರಶ್ನಿಸಿ ಸಲ್ಲಿಸಲಾದ 70ಕ್ಕೂ ಹೆಚ್ಚು ಅರ್ಜಿಗಳ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಿತು. ವಿಚಾರಣೆ ಬಳಿಕ ಮಧ್ಯಂತರ ಆದೇಶ ಹೊರಡಿಸಿದ ತ್ರಿಸದಸ್ಯ ಪೀಠ ತಿದ್ದುಪಡಿ ಕಾಯ್ದೆಗೆ ತಡೆ ನೀಡಲು ನಿರಾಕರಿಸಿದೆ. ಅಲ್ಲದೆ ಮುಂದಿನ ವಿಚಾರಣೆವರೆಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವ ರೀತಿಯಲ್ಲಿ ಸೂಚಿಸಿದೆ. ಕೇಂದ್ರ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳಿಗೆ ಮುಸ್ಲಿಮೇತರರನ್ನ ನೇಮಕ ಮಾಡುವಂತಿಲ್ಲ ಅಂತಲೂ ತಿಳಿಸಿದೆ. ವಕ್ಫ್ ಕಾಯ್ದೆ ಬದಲಾವಣೆ ಆಗುತ್ತಾ ದೇಗುಲಗಳಲ್ಲಿ ಮುಸ್ಲಿಮರಿಗೆ ಅವಕಾಶವಿದೆಯಾ ಎಂದು ಪ್ರಶ್ನೆ ಮಾಡಿದ್ದ ಕೋರ್ಟ್ಗೆ ಈ ಕುರಿತು ಉತ್ತರಿಸಲು ಸೂಚಿಸಿದೆ. ಅಲ್ಲಿಯವರೆಗೆ ವಕ್ಫ್ ಮಂಡಳಿಗಳಿಗೆ ನೇಮಕಾತಿ ಮಾಡುವಂತಿಲ್ಲ. ಸೆಕ್ಷನ್ 9, 14ರ ಅಡಿ ವಕ್ಫ್ ಕೌನ್ಸಿಲ್ ನೇಮಕಾತಿ ಮಾಡಂಗಿಲ್ಲ. ಯಾವುದೇ ವಕ್ಫ್ ಆಸ್ತಿಯನ್ನ ಡಿನೋಟಿಫೈ ಮಾಡುವಂತಿಲ್ಲ. ಗೊತ್ತುಪಡಿಸಿದ ಡಿಸಿಯಲ್ಲಿ ಯಾವುದೇ ಬದಲಾವಣೆ ಮಾಡಂಗಿಲ್ಲ. ಮುಂದಿನ ವಿಚಾರಣೆಗೆ 5 ಅರ್ಜಿದಾರರು ಮಾತ್ರ ಇರಬೇಕು. ದಾಖಲೆ ಇಲ್ಲದೆ ಕೇವಲ ಬಳಕೆ ಕಾರಣಕ್ಕೆ ಹಕ್ಕು ಸಾಧಿಸಲಾಗದು. ಹೆಚ್ಚಿನ ವಿವರಗಳನ್ನು ಸಲ್ಲಿಸಲು ಸರ್ಕಾರಿ ವಕೀಲರಿಗೆ ಕೋರ್ಟ್ ಒಂದು ವಾರದ ಕಾಲಾವಕಾಶವನ್ನ ನೀಡಿದೆ. ನೋಡಲ್ ಕೌನ್ಸಿಲ್ ನೇಮಕಾತಿ ಮಾಡಲು ಕೇಂದ್ರಕ್ಕೆ ಸೂಚನೆ ನೀಡಿದೆ.
अदालत ने कहा कि जो वक्फ व यूजर है, जो रजिस्टर्ड हैं और गजेटेड हैं, उसको गवर्नमेंट डी नोटिफाई नहीं करेगी टिल the next date. तो बड़ी इंपॉर्टेंट बात है कि जो रजिस्टर्ड एंड गजेटेड हैं वही सिर्फ डी नोटिफाई नहीं होंगे, उसके अलावा संशोधन के हिसाब से सरकार कार्रवाई करने को स्वतंत्र है और जो संशोधित कानून है उस पर किसी भी तरह का अंतरिम आदेश नहीं है और अगली तारीख तक।
Supreme court ಮಧ್ಯಂತರ ಆದೇಶದ ಬೆನ್ನಲ್ಲೇ ರಿಯಾಕ್ಟ್ ಮಾಡಿರೋ ಎಐಎಂಐಎಂ ಮುಖ್ಯಸ್ಥ, ಇದೊಂದು ಅಸಂವಿಧಾನಿಕ ಕಾಯ್ದೆಯಾಗಿದೆ, ಇದರ ವಿರುದ್ಧ ನಮ್ಮ ಹೋರಾಟ ಮುಂದುವರೆಯಲಿದೆ ಎಂದಿದ್ದಾರೆ.
Court has said that the Central Waqf Council and the State Waqf Board will not be constituted.
Waqf by user cannot be deleted. Now, there are other provisions also which we as a party have come to the Honorable Supreme Court that calling it unconstitutional. Now, whenever it will be heard, our counsel, Mr. Nizam Pasha, on behalf of me, will be arguing it. As you know very well, that during the deliberations of the Joint Working Committee, I have given a Dyson report opposing all the amendments that were proposed by the government.
ಇನ್ನು ಮುಂದಿನ ವಿಚಾರಣೆ ಮೇ 5ರಂದು ನಡೆಯಲಿದೆ. ಅಲ್ಲಿಯವರೆಗೆ ಯಾವುದೇ ನಿರ್ಧಾರ ಕೈಗೊಳ್ಳದಂತೆ ಕೋರ್ಟ್ ಸೂಚಿಸಿದೆ. ಆದರೆ ವಕ್ಫ್ ಕಾಯ್ದೆಗೆ supreme court ಗ್ರೀನ್ ಸಿಗ್ನಲ್ ನೀಡುತ್ತಾ ಅಥವಾ ಬ್ರೇಕ್ ಹಾಕುತ್ತಾ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. News desk, Republic Kannada.
ನಟ ಅಭಿಮಾನಿಗಳ ದಳಪತಿ ವಿಜಯ್ ವಿರುದ್ಧ ಮುಸ್ಲಿಂ ಸಮುದಾಯ ತಿರುಗಿಬಿದ್ದಿದೆ. ತಮಿಳಿಗ ವೆಟ್ರಿಕಳಗಂ ಪಾರ್ಟಿ ಕಟ್ಟಿ ರಾಜಕೀಯಕ್ಕೆ ಧುಮುಕಿರುವ ದಳಪತಿ ವಿರುದ್ಧ ಮೌಲ್ವಿಯೊಬ್ಬರು ಫತ್ವಾ ಹೊರಡಿಸಿದ್ದಾರೆ. ಕ್ರಿಶ್ಚಿಯನ್ ಧರ್ಮದವರಾದ ಜೋಸೆಫ್ ವಿಜಯ್ ಇತ್ತೀಚೆಗೆ ಇಫ್ತಾರ್ ಕೂಟ ಹಮ್ಮಿಕೊಂಡಿದ್ರು. ಆ ಇಫ್ತಾರ್ ಕೂಟಕ್ಕೆ ಮದ್ಯವ್ಯಸನಿಗಳು, ಜೂಜುಕೋರರನ್ನು ಆಹ್ವಾನ ಮಾಡಿದ್ರಂತೆ. ಆದ್ದರಿಂದ ಫತ್ವಾ ಹೊರಡಿಸಲಾಗಿದೆ. ಜೊತೆಗೆ ಅವರ ಕತ್ತಿ ಹಾಗೂ ಬೀಸ್ಟ್ ಸಿನಿಮಾಗಳಲ್ಲಿ ಮುಸ್ಲಿಮರನ್ನ ಬಹಳ ಕೀಳಾಗಿ ಚಿತ್ರೀಕರಿಸಲಾಗಿದೆ. ಹಾಗಾಗಿ ಮುಸ್ಲಿಮರು ಸಪೋರ್ಟ್ ಮಾಡಬಾರದು ಅಂತ ಹೇಳಿ ಒಂದು ಫತ್ವಾ ಹೊರಡಿಸಿದ್ದಾರೆ. ಓಕೆ, ಇವಿಷ್ಟು ಇದರದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ.